ಅಲ್ಲ, ಒಂದು ಹೆಣ್ಣು ಆದವಳು ಒಂದು ಹತೋಟಿ ಅಂತ ಇರುತ್ತೆ.
ನಾವು ಡಿ ಬಾಸ್ ಅವ್ರನ್ನ ನೋಡಕ್ ಬಂದಿರೋ, ನಾವು ಡಿ ಬಾಸ್ ಅವ್ರನ್ನ ನೋಡಕ್ ಬಂದಿರೋ.
ಮುಂಚೆ ಪವಿತ್ರ ಗೌಡನ್ ಶೇರ್ ಮಾಡಿದೀವಿ ವಿಡಿಯೋನ. ಅಲ್ಲ, ಒಂದು ಹೆಣ್ಣು ಆದವಳು ಒಂದು ಹತೋಟಿ ಅಂತ ಇರುತ್ತೆ, ಆಯ್ತಾ? ಹೆಣ್ಣು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರ್ಬೇಕು. ಅದನ್ ಬಿಟ್ಬಿಟ್ಟು ಈ ಪವಿತ್ರ ಗೌಡ ಎಲ್ಲೇ ಇದೀಯಾ ನೀನು, ಹೋಗ್ ಸತ್ತೋಗ್ಬಿಡು, ಆಯ್ತಾ? ನಿನ್ ಮಗಳನ್ನ ಸಾಯಿಸ್ಬಿಟ್ಟು ನೀನು ಸತ್ತೋಗ್ಬಿಡು. ಎಲ್ಲ ನಿನ್ನಿಂದಾನೇ ಆಗ್ತಿರೋದು ಪವಿತ್ರ ಗೌಡ. ಯಾವಳೆ ನೀನು? ಹಾ, ನಿನಗೆ ಅಂತವ್ರ ಸವಾಸ ಎಲ್ಲ ಬೇಕಿತ್ತ ನಿಂಗೆ? ಹಾ, ಏಕೆ ನಿಮ್ಮ ಅಮ್ಮನ್ ಮಾಡಕ್ಕೆ ಬೇರೆ ಯಾರು ಸಿಗ್ಲಿಲ್ವಾ? ಕರೆಕ್ಟ್ ಆಗಿದ್ರೆ ನಮ್ ಬಾಸ್ ಯಾಕೆ ಈ ತರ ಎಲ್ಲ ಅನುಭವಿಸೋ ಪರಿಸ್ಥಿತಿ ಬರ್ತಿತ್ತು? ಹಾ, ನೀನ್ ಸರಿಯಾಗಿದ್ದೀರೆ ಎಲ್ಲ ಸರಿಯಾಗೇ ಇರ್ತಿತ್ತು. ನೆಟ್ಟನರ್ಕೆ ಎಲ್ಲೇ ಇದೆಯಾ? ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ?
ಮೇಡಮ್, ಬಟ್ ಇನ್ನೇನ್ ಮತ್ತೆ ಈಗ ಹೌದು, ಇವಾಗ ಏನು ಗೊತ್ತಾ ಮೇಡಮ್, ನೀವ್ ಏನ್ ಮಾಡ್ತಿದೀರ ಅಂದ್ರೆ ಬರೀ ನಿಮ್ ಬೆಳೆ ಬೇಯಿಸ್ಕೊತಿರ ಅಷ್ಟೇ ಮೇಡಮ್.
ನಾನು ಅವಾಗಲೇ ಕೇಳ್ದೆ, ನೀವು ಮಾತಾಡ್ತಿಲ್ಲ. ನಾನು
ಬಟ್ ಅದ್ರಲ್ಲಿ ಏನಿಲ್ಲ.
ಹೇಳಿ, ಹೆಂಗನ ಮಾಡ್ಕೊಳ್ಳಿ ಬಿಡಿ.
ಹೆಂಗಾರ ಮಾಡ್ಕೊಳ್ಳಿ ಅಲ್ಲ ಮೇಡಮ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ಏನೋ ಅಲ್ಲಲ್ಲ,
ಕೆಲವೊಬ್ರು ತಪ್ಪು ಮಾಡಿಲ್ಲ ಅಂದ್ರೂ ಪೆಟ್ರೋಲ್ ಉಯ್ತಾರ ಅಷ್ಟೇ, ಬೆಂಕಡಿಗೆ ನೀರಾದ್ರೆ ಬೇಡ, ಹಂಗೇನೆ ಹತ್ತು ಹತ್ತಿಸ್ತಿದಾರೆ.
ಎಷ್ಟೋ ಮಾಡ್ತೇನೆ, ಎಷ್ಟೋ ನೋಡ್ದೆ, ಒಬ್ರು ಅಲ ಇಲ್ಲಮ್ಮ.
ಬೇರೆ ಆಪ್ಷನ್ ಇಲ್ಲ ಇದ್ರಲ್ಲಿ.
ಅದೇ ನಾನು
ಅದೇ ಹೇಳ್ತಿದ್ದೀನಲ್ಲ.
ನಾನು ಇವ್ರನ್ನ ಮಾತಾಡ್ತಾ
ಹಾ ಹೌದು, ನಿಮ್ ಟಿ ಆರ್ ಪಿಗೋಸ್ಕರನೇ ನೀವು ಮಾಡ್ತಿರೋದು, ನಿಮ್ ಬೆಳೆ ಬೇಯಿಸ್ಕೊಳ್ಳೋಕೋಸ್ಕರ ನೀವು ಮಾಡ್ತಿರೋದು ಕೆಲ್ಸನ, ಆಯ್ತಾ?
ನೋಡ್ರಿ, ಯಾರು ಏನು ಹೇಳೋದೇ ಇಲ್ಲ, ಹೇಳೋದೇ ಇಲ್ಲ.
ಈ ನ್ಯೂಸ್ ಚಾನಲ್ ಅಷ್ಟು. ಕರೀರಿ ಕರೀರಿ, ಇನ್ನ ಯಾರು ಬೇಕೋ ಕರೀರಿ, ಆಯ್ತಾ?
ಹೇಳಿ ಅಮ್ಮ, ಇಷ್ಟೊತ್ತಂಕ ಹೇಳಿದ್ರಲ್ಲ, ಹೇಳಿ, ಯಾಕೆ ಏನ್ ಹೇಳಿ, ಏನ್ ಹೇಳಿ ಇದು?
ಹೇಳ್ತಲ್ಲ ಮೇಡಮ್, ಮತ್ತೆ ಇನ್ನ ಏನ್ ಇರೋದ್ ತಾನೇ ಹೇಳೋದು.
ಮೇಡಮ್ ಅವರೇ, ನಾನು ಇವ್ರನ್ನ ಮಾತಾಡ್ತಾ ಇದ್ದೆ.
ಏನ್ ಹೇಳಿ?
ನನ್ನ ಮನೆ ತುಂಬಾ ಒಳಗೊಳ ನಂದೆಲ್ಲ ಇಟ್ಕೋಬೇಡ್ರಿ.
ಅವರು ಆಗಿಂದ ತುಂಬಾ ಆರ್ಗ್ಯೂ ಮಾಡ್ತಾ ಇದ್ದಾರೆ, ಮೀಡಿಯಾದವರು ಸುಳ್ ಸುಳ್ ಪ್ರಚಾರ
ಏನು ಮಾಡ್ತಿಲ್ಲ
ಮೇಡಮ್ ಅವರೇ, ಒಂದ್ ನಿಮಿಷ, ನೀವ್
ಮಾಡ್ತಾ ಇದ್ದಾರೆ ಅಂತ
ಮೇಡಮ್.
ಯಾರು ಹೇಳಿ?
ಹೇಳಿ ತುಂಬಾ ಪ್ರಚಾರ ಮಾಡ್ತಾ ಇದ್ದಾರೆ, ಆಗಿಂದ ಹೇಳ್ತಾ ಇದ್ದಾರೆ.
ನಾವು ಬಾಸ್ ನೋಡಕ್ ಬಂದಿರೋ ಮೇಡಮ್, ನಾವು ಡಿ ಬಾಸ್ ಅವ್ರನ್ನ ನೋಡಕ್ ಬಂದಿರೋ.
ಅವ್ರು ಏನೋ ಕಷ್ಟದಿಂದ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ, ಅರ್ಥ ಮಾಡ್ಕೊಳ್ಳಿ ನೀವು ಸ್ವಲ್ಪ. ಹಾ, ಇಲ್ಲಿ ನಿಂತ್ಕೊಳಂಗೆ ಇಲ್ಲ ನೀವು, ನಡೀರಿ ನಡೀರಿ. ಸರ್, ಒಂದ್ ಸ್ವಲ್ಪ ಒಂದ್ ನಿಮಿಷ.
ಸರ್, ಒಂದ್ ಎರಡು ನಿಮಿಷ ಪ್ಲೀಸ್ ಸರ್, ಹೋಗ್ತೀವಿ ಸರ್, ನಿಮಗ್ ಪುಣ್ಯ ಬರುತ್ತೆ ಸರ್.